ಅನೂಪ್ ಸರ್, ಏನ್ ಸರ್ ಇದು, ತರಕಾರಿ ಕಟ್ ಮಾಡ್ಬೇಕಾದ್ರೆ ಟಕ್ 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 ಅಂತ ಮ್ಯೂಸಿಕ್ ಬರ್ತಾ ಇರುತ್ತಲ್ಲ, ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡೇ ರಿದಮ್ ಸೇಮ್ ಟೆಂಪೋ ಹೋಗ್ತಾ ಇರುತ್ತೆ. ನಾನು ಅದೇ ಸೆ ಕೇಳಿದೆ ವಿಕ್ಕಿ ಸರ್ನ, ಸರ್ ಇದು ಪಕ್ಕಾ ಅವ್ರ ಮೈಂಡಲ್ಲಿ ಅದನ್ನೇ ಇಟ್ಕೊಂಡಿದ್ದಾರೆ, ಅದನ್ನ ಇಟ್ಕೊಂಡೇ ಮಾಡಿರೋದ್ರಿಂದ ನಾವು ಎಷ್ಟು ಶಾರ್ಟ್ ತೆಗಿತಾ ಇದ್ದೋ ಪ್ರಾಪರ್ ಆಗಿ ಸಿಂಕ್ ಆಗ್ತಾ ಇತ್ತು. ಒಂದು ಶಾರ್ಟು ವಿಕ್ಕಿ ಸರ್ ಆ ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಅವ್ರು ಕ್ಯಾಮ್ರಾ ಕಡೆ ನೋಡ್ತಾ ಇರ್ತಾರೆ, ಈಗ ಕಟ್ ಮಾಡ್ತಾ ಇರ್ತಾರೆ. ನಾನು ಅದು ಹೇಳಿದ್ದೆ, ಸರ್ ಯೂಶಲಿ ಆ ಮನೇಲಿ ಆ ಲೇಡೀಸ್ ಇರ್ತಾರಲ್ಲ, ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಜೊತೆಗೆ ಬೇರೆ ಇನ್ನೊಂದು ಮಾತಾಡ್ತಾ ಇರ್ತಾರೆ, ಟಾಸ್ಕ್ ಬೇರೆ ಇರುತ್ತೆ, ಇನ್ನೊಂದು ಮಕ್ಕಳನ್ನ ರೆಡಿ ಮಾಡ್ತಾ ಇರ್ತಾರೆ. ಇದನ್ನ ನಾವು ಮಾಡ್ಬೇಕಂದಾಗ ಅವ್ರ ಅವ್ರ ಎಷ್ಟು ಕಷ್ಟ ಇರುತ್ತೆ ಅದನ್ನ ನಾವಿಲ್ಲಿ ತೋರ್ಸ್ಬೇಕು ಸರ್ ಅಂತ ಹೇಳ್ಬಿಟ್ಟು ಮಾಡಿದಕ್ಕೆ ಅವರು ಅಷ್ಟೇನೆ ತರಕಾರಿ ಕಟ್ ಮಾಡ್ತಾ ಇರ್ತಾರೆ, ಕ್ಯಾಮ್ರಾ ನೋಡ್ತಾ ಇರ್ತಾರೆ, ಒಂಚೂರು ಮಿಸ್ ಆಗಿದ್ರು ಕೈಗೆ ಹಾಕೋಬಿಟ್ರು. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಆಕ್ಚುಲಿ ಯೂಶಲಿ ಡ್ಯಾನ್ಸ್ ಮಾಡ್ತಾ ಕ್ಲಾಪ್ಸ್ ಹೊಡಿತಾರಲ್ಲ, ಇಲ್ಲಿ ಅವರು ಕಟ್ ಮಾಡಿ ಪ್ಲೇಟಿಂಗ್ ತಳ್ತಾರೆ, ಮತ್ತೆ ಬೇರೆ ಇನ್ನೊಂದು ಬರುತ್ತೆ ಕಟ್ ಮಾಡಿ, ಆದ್ರೆ ಕ್ಯಾಮ್ರಾನೇ ನೋಡ್ತಾ ಇರ್ತಾರೆ, ಈ ಕಡೆ ನೋಡೋದೇ ಇಲ್ಲ. ಅಲ್ಲೆಲ್ಲಾರು ಕ್ಲಾಪ್ಸ್ ಮಾಡಿದ್ರು.
ಅಲ್ಲ, ಅವ್ರು ಒಳ್ಳೆ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ವಿಕ್ಕಿ ಅವರು.
ಈ ತರ ಎಲ್ಲ ಪ್ರತಿಭೆ ಇದೆ ಅಂತ ಗೊತ್ತಾಗ್ ಅದಕ್ಕೆ ಸರ್ ಎಷ್ಟ್ ದಿನ ಏನ್ ಚೆನ್ನಾಗ್ ಮಾಡ್ತಾರೆ?
ಇಲ್ಲ, ನಿಜವಾಗ್ಲೂ ಜೋಕ್ ಅಲ್ಲ, ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮ್ಮ ನಾವು ಕಂಪೋಸಿಂಗ್ ಸೆಷನ್ ಅಲ್ಲಿ ಇದ್ದಾಗ ತುಂಬಾ ಅಡುಗೆ ಮಾಡಿದ್ದಾರೆ. ಒಂದು ಒಂದ್ಸಲಿ ಏನು ಆ, ಸಾಂಬಾರ್ ಮಾಡ್ಕೊಟ್ಟಿದ್ದಾರೆ ನನ್ಗೆ. ನನ್ನ ವೈಫ್ ಮನೇಲಿ ಇರ್ಬೇಕಾದ್ರೆ, ಮನೇಲೆ ಸ್ಟುಡಿಯೋ ಅಲ್ವಾ, ಫುಲ್ ಅಡುಗೆ ಎಲ್ಲ ಇದು.
ಅಲ್ಲ, ಸಾಂಬಾರೆಲ್ಲ ಬರುತ್ತೆ ಅಂದ್ರೆ ಅಡಿಗೆ ಬರುತ್ತೆ ಅಂತಾನೆ.
ಓ,
because ಈ ಅನ್ನಕ್ಕಿಟ್ರು ಅಥವಾ ಏನೋ ಮಾಡು.
ಆಮೇಲೆ ದಾಲ್ ಕಿಚಡಿ ಮಾಡ್ಕೊಟ್ಟಿದ್ರು ಒಂದ್ಸಲಿ, ಆಮೇಲೆ ಜೀರಾ ರೈಸ್ ಒಂದ್ಸಲಿ.
ಅದಕ್ಕೆ ಪ್ರಾಕ್ಟೀಸ್ ಎಷ್ಟ್ ದಿನ ತಗೊಂಡ್ರು ಧನು ಸರ್?
ಆ, ನಮ್ ಜೊತೆ ಅವ್ರು ಒನ್ ವೀಕ್ ಜೊತೆಗೆ ಪ್ರಾಕ್ಟೀಸ್ ಮಾಡಿದ್ರು. ಯಾಕಂದ್ರೆ ಎವ್ರಿ ಬಿಟ್ಟು ನಾವು ಅಲ್ಲಿ ಕಂಪೋಸ್ ಮಾಡಿ ಸ್ಪಾಟ್ ಅಲ್ಲೇ ಕಂಪೋಸ್ ಮಾಡಿ ಸ್ಪಾಟ್ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ಅದವ್ರು ಕರೆಕ್ಟ್ ಆಗಿ ಮ್ಯಾಚ್ ಆಗ್ತಾ ಇದೆಯಾ ಅಲ್ಲ ಚೇಂಜ್ ಮಾಡ್ಬೇಕಾ ಆ ತರದೇ ಮಾಡಿ ತುಂಬಾ ಟ್ರೈ ಮಾಡಿದ್ರು.
ಹ್ಮ್ ಹ್ಮ್
ನನ್ಗೊಂದು ಆಸೆ, ಧನ್ಯ ಮೇಡಮ್ ಆಕ್ಚುಲಿ ಈ ತರ ಹೆಂಗ್ ಟ್ರೈ ಮಾಡ್ತಾರೆ ಒಂದ್ಸತಿ ಟ್ರೈ ಮಾಡ್ಬೇಕು, ಬನ್ನಿ ಪ್ಲೀಸ್.
ಕರಿಯನ ಕರೆ. ನಿಮ್ಮ ಹತ್ರ ಇದೆಯಲ್ಲ ಪುಟಾಣಿ ಸೌಟು, ಅದೇನಂತಾರ ಅದು?
ಹಾ ಎಸ್,
ರಸಮ್ ಹಾಕೋದು.
ರಸಂ ಸರ್
ಕೀ ಕೀ ಇಲ್ಲ, ಕೀ ಆಪ್ಷನ್ ಇಲ್ಲ.
ಇವ್ರ ಕೈಗೆ ಏನೋ ಹಾಕೊಂಡಿದಾರೆ ಮೇಡಮ್ ಇವ್ರು, ಕೈಯಲ್ಲಿ ಏನೋ ರಬ್ಬರ್ ಬ್ಯಾಂಡ್ ಹಾಕೊಂಡು ಹಿಂಗ
ಅವ್ ನನಗೂ ಅದೇ ಡೌಟ್ ಅನೂಪ್ ಸರ್, ಕರೆಕ್ಟ್, ನನಗೂ ಅದೇ ಡೌಟ್.
ಟ್ರೈ ಮಾಡಿ ನೋಡಿ.
ಅವ್ರಿಗೆ ತೋರ್ಸಿ ಒಂದ್ಸಲ.
ಹಾ ಎಸ್
ಹಾ ಹಾ ಮುಖ ಮುಖ ನಿಧಾನ
ಹಾ ಎಸ್ ಹಾ ಎಸ್ ಬಂತು.
ಹಿಂಗೆ.
ಈಗ ಅವ್ರು ಹೇಳ್ಬೇಕು ರಬ್ಬರ್ ಬ್ಯಾಂಡ್ ಅಲ್ಲ, ಆ ಬಂತು.
ಅನೂಪ್ ಸರ್
ಎಲ್ಲಾರು ಅಷ್ಟೇ ಲೇಡೀಸು ಆಕ್ಚುಲಿ ಎಲ್ಲಾರು ಟ್ರೈ ಮಾಡ್ಬೋದು.
ನಾವೆಲ್ಲ
ನಾ ಒಂದಿನ ಸೌಟೆ ಹಿಡ್ದಿಲ್ಲ ಮನೇಲಿ, ಒಂದಿನನೂ ಸೌಟ್ ಹಿಡ್ದಿಲ್ಲ ಮನೇಲಿ.
ಆ? ಇವತ್ತೇ ಈ ಕಡೆ ಸರಿ.
ಹಾ ಕರೆಕ್ಟ್ ಬಂತು.
ಹಾ,
ಹಿಡ್ಕೊಂಡು ಹಿಂಗ.
ಹಿಂಗೆ ಹಿಂಗೆ
ಇಲ್ಲ ಉಲ್ಟಾ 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 ಸರ್.
ಇವತ್ ಸೌಟ್ ಹಿಡಿದ್ರು. ನಾನು ಇವತ್ತೇ ಸೌಟಿದ್ದೆ.
ಹಿಂಗ.
ಅವರೇ ಹೇಳ್ಕೊಡ್ತಾರೆ ಆಮೇಲೆ.
ಸೂಪರ್. ಇಷ್ಟು ಹಾಡಿನ ವಿಷಯಗಳು. ನಮ್
ಆ ವಿಕಿ ವಿಕಿ ಸರ್ ಬನ್ನಿ.
ಆಕ್ಚುಲ್ ಟ್ರೈ ಮಾಡಿರೋರ್ನೇ ನಾವು ಕರೀಲಿಲ್ಲ ಅಂದ್ರೆ ಹೆಂಗೆ? ಸೌಟಲ್ ಬಿರಿಯಾನಿ ಹಾಕ್ತಾರ? ಕೋಳಿ ಸಾರು ಸಕ್ಕದ ಕೇಳಿದ್ರು. ಇದ್ಯಾವ್ದಿದು ಬ್ರಷ್? ನಾವೆಲ್ಲ ದೊಡ್ಡ ದೊಡ್ಡ ಸೌಟಲ್.
ಹೌದು, ಎಲ್ಲದರಲ್ಲೂ.
ಏಯ್ ಏಯ್,
ಪ್ರಾಕ್ಟೀಸ್ ಮಾಡಿ ಒಂದು ವರ್ಷ ಆಗಿದೆ. ಒಂದ್ ನಿಮಿಷ.
ವೆರಿ ಗುಡ್.
ಏನೋ ಡಿಫ್ರೆಂಟ್ ಆಗಿ ಹೇರ್ ಸ್ಟೈಲ್ ಮಾಡ್ಕೊಂಡೆಲ್ಲ ಬಂದ್ರೆ ರಿಲೀಸ್ ಹೇರ್ ಸ್ಟೈಲ್ ಇದು
ನೆಕ್ಸ್ಟ್ ಸಿನಿಮಾ.
ಹೌದು,
ಆದ್ರೆ ಟ್ರೈ ಮಾಡಿ, ಅವ್ರು ಚಾಲೆಂಜ್ ಕೊಡ್ತಾ ಇದಾರೆ, ಒಂದೇ ಸಲಕ್ಕೆ ಆಗ್ಬೇಕು.
ಎಸ್. ಶೂಟಿಂಗ್.
ಬಟ್ ಶೂಟಿಂಗ್ ಟೈಮಲ್ಲಿ ಒನ್ ವೀಕ್ ಪ್ರಾಕ್ಟೀಸ್ ಮಾಡಿದ್ವಿ. ಈಗ ಇದು ಒಂದೊಂದಕ್ಕೆ ಒಂದೊಂದು ಬ್ಯಾಲೆನ್ಸ್ ಮಾಡಬೇಕು. One week continue master ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿದ್ರು.
ಸೌಟು ಇದು ಮಾಸ್ಟರ್ ಪೀಸ್. ಹ್ಮ್
ಇನ್ನೇನು ನಾನೇ ಮಾತಾಡ್ಬಿಡ್ಲಾ? ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದ್ರೆ, ನಾನು ಈ ಕಾನ್ಸೆಪ್ಟು ನನ್ನ ಸಿನಿಮಾದಲ್ಲಿ ಯಾಕೆ ಅಡಾಪ್ಟ್ ಮಾಡಿದೆ ಅಂದ್ರೆ, ನಾವು ಈ ಸಿನಿಮಾದಿಂದ ಊರಿಗೆ ಹೋದಾಗ ನಮ್ಮ ತಾಯಿ ಕೇಳೋರು, ಲವ್ ಎಲ್ಲ ಥರ ಸಾಂಗ್ ಮಾಡ್ತಾರೆ, ನೀನ್ ಬಂದಾಗ ಎಲ್ಲ ಇಷ್ಟು ಅಡುಗೆ ಮಾಡಿ ಹಾಕ್ತೀನಿ, ಇಷ್ಟು ತಿಂತಿರಲ್ಲ, ನಮ್ಗೊಂದು ಸಾಂಗ್ ಇಲ್ವಾ ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ, ನಮ್ಮ ತಾಯಿಗೊಂದು ಡೆಡಿಕೇಟ್ ಮಾಡ್ಬೇಕು ಈ ಸಾಂಗು ಅಂತ ಹೇಳಿ. ಈ ಕತೆ ಕರೆಕ್ಟಾಗಿ ಪೂರಕವಾಗಿತ್ತು. ಅವನದೊಂದು ಫ್ರಸ್ಟ್ರೇಷನ್ನು, ಅವನ ಖುಷಿ ಅಂದ್ರೆ ಏನೋ ಸಾಧಿಸ್ಬೇಕು ಅಂತ ಎಲ್ಲರೂ ಇರ್ತಾರೆ, ಬಟ್ ಚಾನ್ಸ್ ಇರಲ್ಲ. ಯಾವುದೋ ಒಂದು ಕಲ್ಚರ್ಗೆ ಅಂದ್ರೆ ಮನೇಲಿ ಅಡುಗೆ ಮಾಡ್ಕೊಂಡು ಅವ್ರಿಗೂ ಏನೋ ಲೈಫಲ್ಲಿ ಅಚೀವ್ ಮಾಡಬೇಕು, ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಂತ ಆಸೆ ಇರುತ್ತೆ. ಬಟ್ ಈ ಜೀವನ ಶೈಲಿಲಿ ಸ್ಟ್ರಕ್ ಆಗಿ ಒಂದೇ ಕಡೆ ಉಳ್ಕೊಂಡು ಅದೇ ಮಾಡಿ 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 ಬೋರ್ ಆಗಿರುತ್ತಲ್ಲ, ಅವ್ರಿಗೂ ಖುಷಿ ಆಗ್ಲಿ, ಅವ್ರಿಗೂ ಒಂದು ಡೆಡಿಕೇಟೆಡ್ ಆಗಲಿ ಅಂತ ಈ ಸಾಂಗ್ ಮಾಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಬೇರೆ ನಿಮ್ದೇನಿದೆ ಮೇಡಮ್?
ಬೇರೆ ಅಂದ್ರೆ ಈಗ ಹದಿಮೂರನೇ ತಾರೀಕು ಅಂತ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ರು. ನಂಗೆ ಈ ತರ ಡೌಟ್ಗಳು ತುಂಬಾ ಬರ್ತಾ ಇರತ್ತೆ. ಒಂದು, ನಿಮ್ಗೆ ಇದು ಮೊದಲ ನಿರ್ದೇಶನ, ಒನ್ ಅನ್ನೋ ನಂಬರ್ ಇದೆ, ಇದು ನಿಮ್ಮ ಮೂರನೇ ಸಿನಿಮಾ, ಮೂರ್ ಅನ್ನೋ ನಂಬರ್ ಇದೆ. ಆ ತರ ಏನಾದ್ರು ಕ್ಯಾಲ್ಕುಲೇಷನ್? ಯಾಕಂದ್ರೆ ಈ ಹಿಂದಿನ ಸಿನಿಮಾಗಳಲ್ಲಿ ಕಾ ಅಕ್ಷರ ಬಂದಿರೋ ತರ ಎಲ್ಲ ಮೂರು ಇನ್ನೆರಡು ಈ ತರ ಏನಾದ್ರು ಕ್ಯಾಲ್ಕುಲೇಟ್ ಮಾಡಿದ್ರ ಹೆಂಗೆ?
ಅಲ್ಲ, ನೀವು ಹೇಳಿದ್ಮೇಲೆ ಈಗ ಐಡಿಯಾ ಬರ್ತಾ ಇದೆ. ನನ್ನ ಮೊದಲನೇ ನಿರ್ದೇಶನ ಅಂದ್ರೆ ಒನ್, ಮೂರನೇ ಸಿನಿಮಾ ಹೀರೋ ಆಗಿ ತ್ರೀ, ಎರಡೂ ಸೇರಿ ತರ್ಟೀನ್. ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದಿಲ್ಲ, ನಂಗೆ ಐಡಿಯಾ ಇರ್ಲಿಲ್ಲ.
ಹಂಗ ನಂಗೂ
Thank you. ಹಂಗೆ ಅನೂಪ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಸಾಂಗ್ ಕಂಪೋಸ್ ಮಾಡಕ್ ಮುಂಚೆ ಇವ್ರ ಮನೇಲಿ ಇವ್ರ ವೈಫ್ ಇರ್ಲಿಲ್ಲ. ಅಡ್ಗೆ ಯಾರು ಇಲ್ಲ ರೀ, ಹೋಟೆಲ್ಗೆ ಹೋಗೋಣ ಅಂದ್ರು. ಇರಿ ಸರ್ ಅಂತ ಹೇಳಿ ಅಲ್ಲಿ ಕಟ್ ಮಾಡಿ ಹಾಕ್ತಾ ಅದನ್ನೆಲ್ಲ ನೋಡ್ತಾ ಇದ್ವು. ಅವಾಗ ಒಂದು ಇರಿಟೇಷನ್, ಹೆಂಗುರು ಇದನ್ನ ಡೈಲಿ ಮಾಡ್ತಾರೆ, ಇದೊಂದೇ ಕೆಲಸನ ಪಾಪ ಅಂತ ಹೇಳ್ಬೇಕಾದ್ರೆ ಅನ್ನಿಸ್ತು. ಸರ್ ಬಾಂಡ್ಲಿ ಸ್ಟವ್ ಬೆಂಕಿ ಹಚ್ಚು ಅಂತ ಫಸ್ಟ್ ಲೈನ್ ಇವ್ರ ಮನೆ ಕಿಚನ್ ಅಲ್ಲಿ ಆಕ್ಚುಲಿ ರೆಡಿ ಮಾಡಿದ್ದು. ಒಳಗಡೆ ಹೋಗಿ ಮುಂದಿನ ಲೈನು ಎಲ್ಲ ನಮ್ಮ ಪ್ರಮೋದನ್ ಕರೆಸಿ ಆಮೇಲೆ ಮಾಡಿದ್ದು. Thank you Anoop sir. ಹಾ, ತುಂಬಾ ಚೆನ್ನಾಗಿ ಅನೂಪ್ ಸರ್ ಕೆರಿಯರ್ ಅಲ್ಲಿ ಇಷ್ಟು ಸ್ಪೀಡ್ ಇರೋದು ಸಾಂಗ್ ಇದೆ ಅನ್ಸುತ್ತೆ. ಅವ್ರು ತುಂಬಾ ಮೆಲೋಡಿ ಒತ್ತು ಕೊಡೋರು.
ಅದೇ ನಾನು ಹೇಳ್ದೆ ಅವಾಗ್ಲೇ, ಲೇಡೀಸ್ ತರಕಾರಿ ಹಚ್ಚೋದಿದೆಯಲ್ಲ, ಆ ಸ್ಪೀಡ್ ಇದೆಯಲ್ಲ, ಅದೇ ಸ್ಪೀಡಲ್ಲೇ ಸಾಂಗ್ ಮಾಡಿದ್ರು.
ಹೌದೌದು, ಅದೇ ಸ್ಪೀಡಲ್ಲಿ ಮಾಡಿದ್ರ. Thank you sir. ಹಂಗೆ Dhanu master master thank you. ನನಗೆ ಡ್ಯಾನ್ಸ್ ದೇವರಾಣೆ ಬರಲ್ಲ, ಏನೋ ಕಷ್ಟಪಟ್ಟು ಏನೋ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಧನು ಮಾಸ್ಟರ್ ಕಾರಣ. ಸರಿ, ಇವರು ಡ್ಯಾನ್ಸು ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೀನು ಮಾಡ್ತೀನಿ ಇರು ಅಂತ ತಲೆ ಕೆಳಗೆ ಕಾಲ್ ಮೇಲಿತ್ತು ಅಂತ ಟಾಸ್ಕ್ ಕೊಟ್ಬಿಟ್ಟಿದ್ರು. ಅದು ಮಾಡೋವರೆಗೆ ಸಿಕ್ಕಾಪಟ್ಟೆ thanks master, ಚೆನ್ನಾಗಿ ಮಾಡ್ಸಿದ್ರಿ last shot. Thank you master. ಹಂಗೆ ಧನ್ಯ ಅವ್ರಿಗೆ ಸಾರಿ ಕೇಳ್ತೀನಿ, ಸಾಂಗಲ್ಲಿ ನೀವಿರಲ್ಲ.
ಆಕ್ಚುಲಿ ಕುಕಿಂಗ್ ಸಾಂಗು ನಾಯಕಿ ಇರ್ತಾರಂತ ನಾವ್ ಅನ್ಕೊಂಡ್ವಿ.
ಆದ್ರೆ ಧನ್ಯ ಇಲ್ಲ ಇಲ್ಲ, ಅವ್ರು ಇಡೀ ಸಿನಿಮಾದಲ್ಲಿ ಅವರೊಂದು ಕುಕ್ಕಿಂಗ್ ಮಾಡೋ ಸೀನ್ ಇದೆ. ಬಟ್ ನಾನು ಆ ಸಿನಿಮಾದಲ್ಲಿ ಇದೊಂದೇ ಸಾಂಗಲ್ಲಿ ಕುಕ್ ಮಾಡೋದು.
ಅವರಿಗೆ ಕೇಳೋಣ ಈ ಹಾಡ್ ಹೆಂಗ ಅನಿಸ್ತು. ನೀವಿಲ್ಲ ಆದ್ರೂ ಈ ಹಾಡ್ ಹೆಂಗ ಅನಿಸ್ತು ನಿಮ್ಗೆ?
I think viral ಆಗೋ ಎಲ್ಲಾ ಕ್ವಾಲಿಟೀಸ್ ಈ ಒಂದು ಹಾಡಲ್ಲಿದೆ ಅಂತ ಹೇಳಬೇಕು. ಸೊ ಅನೂಪ್ ಅವರು ತುಂಬಾ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ, ಪ್ರಮೋದ್ ಅವರು ಬ್ಯೂಟಿಫುಲ್ ಲಿರಿಕ್ಸ್ ಕೊಟ್ಟಿದ್ದಾರೆ. ಆ, ಎಲ್ ನಮ್ಮನೇಲಿರೋ ಎಲ್ಲ ಹೆಣ್ಮಕ್ಳಿಗೂ ಅಪೀಲ್ ಆಗುವಂತ ಹಾಡು. ಸೊ ಇದಕ್ಕೆ ಒಂದು ಕುಕ್ಕಿಂಗ್ ಮಾಡ್ತಾನೆ ರೀಲ್ಸ್ ಮಾಡ್ಲಿ ಎಲ್ರು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಓ, ನಂಗ್ ಗೊತ್ತು ನೀವು ಮನೆಗ್ ಹೋಗಿ ಇವತ್ ಟ್ರೈ ಮಾಡ್ತೀರಾ ಟಾಸ್ಕ್ ಅಂತ.
ನಾನಂತೂ ಕುಕ್ಕಿಂಗ್ ಮಾಡಲ್ಲ, ಬಟ್ ಹಾಡಂತೂ ಕೇಳ್ತೀನಿ.
ಹಾಡಲ್ಲ, ಈ ತರ ತಿರುಗ್ಸಕ್ ಟ್ರೈ ಮಾಡ್ತೀರಾ ಅಂತ.
ನಿಮ್ ಮನೇಲಿ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ ಈ ಸಾಂಗ್?
ನಮ್ಮ ಮನೇಲಿ ಆ, ನಮಗೆ ಪ್ರತಿದಿನ ಆ, ಊಟ ಮಾಡ್ I mean ready ಮಾಡೋರು, ಅಡಿಗೆ ರೆಡಿ ಮಾಡೋರು ಲಕ್ಷ್ಮಮ್ಮ ಅಂತ ಬರ್ತಾರೆ.
ಅಡ್ಗೆ
ಅವ್ರಿಗೆ ನಾ ಈ ಹಾಡನ್ನ ಡೆಡಿಕೇಟ್ ಮಾಡ್ತೀನಿ.
Super super. ಈ ಸಿನಿಮಾದ ನಿರ್ಮಾಪಕರುಗಳು ಸುರೇಶ್ ಸರ್ ಹಾಗೆ ನಾಗರಾಜ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ.
ಈ ಸಾಂಗ್ ಆಡ್ಬೇಕಾದ್ರೇನೆ ಅವ್ರು ಹೇಳ್ತಾ ಇದ್ರು, ಈ ಸಾಂಗ್ ಒಂಥರ ವಿಚಿತ್ರವಾಗಿ ಹೆಂಗ್ ಹೆಂಗೋ ಐತೆ ರೀ, ಚೆನ್ನಾಗಿ ಓಡ್ಬೋದು ನೋಡಿ ಅಂತ ಹೇಳ್ತಾ ಇದ್ರು. ವಿಜಯ್ ಪ್ರಕಾಶ್ ಸರ್ಗೂ ಇಲ್ಲಿಂದಾನೆ thanks ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಈಗ ನಮ್ ನಿರ್ಮಾಪಕರು ಅಡಿಗೆ ಬಗ್ಗೆ, ಸೌಟ್ ಬಗ್ಗೆ ಹೆಂಗ್
ಅಲ್ಲ, ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ಎಲ್ರೂ ಮಾಡಿದ್ರು.
ಈಗ ನಮ್ ಪ್ರೊಡ್ಯೂಸರ್ ಅಡಿಗೆ ಮಾಡಕ್ ಬರುತ್ತಾ ಇಲ್ವಾ ಅಷ್ಟ್ ಕೇಳೋಣ. ಹಾ, ಈಗ ನಮ್ ಪ್ರೊಡ್ಯೂಸರ್ ಅಡಿಗೆ ಮಾಡಕ್ ಬರುತ್ತಂತೆ, ಒಂದು ಫುಡ್ ಐಟಮ್ ಹೇಳಿ ಅದ್ರ ರೆಸಿಪಿ ಹೇಳ್ತಾರೆ.
ಹಾ,
ಸರ್ ಚಿತ್ರಾನ್ನ.
ಯಾವ್ದಾರ ನಾನ್ ವೆಜ್ ಹೇಳಿ, ಯಾವ್ದು ಹೇಳೋಣ.
ಆಯ್ತು ಸರ್, ಹೇಳಿ ಸರ್, ಕಬಾಬ್ ಮಾಡೋದು ಹೆಂಗೆ?
ಹೆಂಗ್ ಅದೇ ಈಜಿ ಅಲ್ಲ ಮೇಡಮ್ ಅದು.
ಹೆಂಗೆ ಸರ್ ಈಸಿ?
ಯಾವ್ದಾದ್ರು ಬೇರೆ ಕೇಳಿ, ಹುಲಿ ಸಿಂಹ ಆ ಥರ ಮಾಡೋದ್ ಕೇಳಿ.
ಏ
ನೀವು ಕಬಾಬ್ ಅಂದ್ರೆ.
ಹುಳಿ ಸಿಂಹ ಎಲ್ಲ ಮಾಡ್ಬಾರ್ದು ಸರ್, ಆಮೇಲೆ ವೈರಲ್ ಆಗ್ಬಿಡುತ್ತೆ. ಆಯ್ತು ಸರ್, ಈಗ ಅದೆಲ್ಲ ಬೇಡ, ಆ ಚಿಕ್ಕದ್ ಇದ್ಕೊಡಿ. ಚಿಕ್ಕ ಸೌಟ್ ಎಲ್ಲೋಯ್ತು?
ಇಲ್ಲ ಇದೆ.
ಅವ್ರು ಸೌಟಲ್ಲಿ ಹೊಡೆಯೋದು.
ಇಟ್ಕೊಳ್ಳಿ. ಕೊಡಿ ಮೈಕು. ಫಸ್ಟ್ ನಮ್ ಸುರೇಶ್ ಸರೇ ಮಾಡ್ಬೇಕು.
ಸೌಟ್ ತಿರುಗಿಸ್ಬೇಕು.
ಹಾಡ್ ನೋಡ್ಲಿಲ್ವಾ ಸರ್ ನೀವು? ಹಾ.
ಸರ್, ಹಾಡೇ ನೋಡಿಲ್ಲ ಇನ್ನು.
ನೋಡಿರ್ತಾರೆ ಮೇಡಮ್, ಆಲ್ರೆಡಿ ಸುಮಾರು ಸಲ ನೋಡಿರ್ತಾರೆ. ಸಾಂಗ್ ಅಯ್ಯಯ್ಯ, ಇದು ಯಾಕೆ ಗೊತ್ತಾ? ಇದು ಸೇಫ್ ಆಗಿದೆ ಇದು.
ನೋಡಿದ್ರೆ ಗ್ಯಾರಂಟಿ ತಿರುಗಿಸ್ತೇನೆ, ನೋಡಿಲ್ಲ.
ಹೌದಾ? ನಮ್ ನಾಗೇಶ್ ಸರ್ ನೋಡಿದ್ರು. ಹಾ sir, you can do it. ಹಿಂಗೆ ಹಿಂಗೆ ಉಲ್ಟಾ ಉಲ್ಟಾ. ಹಾ,
ಹಾ ಹಾ ತಿರುಗಿಸಿ.
ತಿರುಗ್ಸಿದ್ರು ಚೆನ್ನಾಗಿ.
ಹಾ,
ಧನು ಮಾಸ್ಟರ್ ಒಂದ್ಸಲ ತೋರಿಸಿ ಆ ದೊಡ್ಡ ದೊಡ್ಡ ಸೌಟಲ್ಲಿ.
ಇಲ್ಲಿ ನೋಡಿ ಅಲ್ಲಿ.
ಆವಾ ಶಾರದಾ ಗೌಡ್ರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬಂದಿದ್ರು ಸರ್ ಅವರು.